ಒಂದು ವಾರ ಆಯ್ತಪ್ಪ, ಲೈಟ್ ಇಲ್ಲ, ಏನಿಲ್ಲ.
ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಇದನ್ನ ನೋಡಿದ್ರೆ ಅದನ್ನ ಈ ಏರಿಯಾಗೆ ಸಂಬಂಧಪಟ್ಟವರು ಮಾಡ್ತಾರೆ.
ಏನೈತ್ರಿ ಅವರು ಕಾರ್ನಾಗ ಬರೋದು ಸಾರ್ವಜನಿಕರಿಗೆ ತೊಂದರೆ ಇದು.
ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಅಷ್ಟೇ
ಓಡಾಡಕ್ಕೆ ಹೆಂಗ್ ಓಡಾಡೋಣ? ಕತ್ಲು, ಕಣ್ ಕಾಣಲ್ಲ ನಮಗೆ.
ಅಲ್ರಿ, ತೀರ ಅಷ್ಟು ಕಾಮನ್ ಸೆನ್ಸ್ ಇಲ್ರಿ, ಇದಕ್ಕೆ ಅಂತ ದುಡ್ಡು ಖರ್ಚು ಮಾಡ್ತಾರಲ್ರಿ.
Davanagere ಯ ಪ್ರಮುಖ ರಸ್ತೆ ಒಂದು ಇದೀಗ ಕತ್ತಲಮಯವಾಗಿರುವಂಥದ್ದು. ಹೌದು, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಏನು davanagere ಯ ಪ್ರಮುಖ ರಸ್ತೆ ಇದೀಗ ಕತ್ತಲಮಯವಾಗಿರುವಂಥದ್ದು. ಅಂದರೆ ಬೀದಿ ದೀಪಗಳಿದ್ದರೂ ಆನ್ ಆಗದೆ ಇರುವಂಥದ್ದು ಇಲ್ಲಿನ ಒಂದು ದೂರದ ಸಂಗತಿ ಅಂತಲೇ ಹೇಳ್ಬೋದು. ಯಾಕಂದರೆ davanagere ಯ ಪ್ರಮುಖ ರಸ್ತೆ ಆದಂಥ ಹದಡಿ ರಸ್ತೆ, ಅಂದರೆ ITI ಕಾಲೇಜಿಂದ ಹಿಡಿದು ಏನು ವಿಶಾಲ್ ಮಾರ್ಟ್ವರೆಗೂ ಬೀದಿ ದೀಪಗಳಿದ್ದರೂ ಯಾವುದೇ ರೀತಿಯಾದ ಆನ್ ಆಗಲಿಲ್ಲ. ಕಳೆದ ಒಂದು ವಾರದಿಂದಲೂ ಸಹ ಇದೇ ರೀತಿಯ ಸಮಸ್ಯೆ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹಾಗೂ ಕಡಿತಕ್ಕೆ ಒಳಗಾಗಿ ಪ್ರತಿನಿತ್ಯ ದಿನಕ್ಕೆ ಏನಿಲ್ಲ ಅಂದರೂ 8ರಿಂದ 10 ಜನ CG ಹಾಸ್ಪಿಟ್ಲಲ್ಲಿ ದಾಖಲಾಗ್ತಿರುವಂಥದ್ದು. ಜೊತೆಗೆ ಸರಗಳತನ ಸೇರಿದಂತೆ ಅನೇಕ ಕೃತ್ಯಗಳು ಸಹ ನಡೀತಿರುವಂಥದ್ದು. ಆದರೆ davanagere ನಗರದ ಪ್ರಮುಖ ರಸ್ತೆಯಾದಂತಹ ITI college ಸರ್ಕಲಿಂದ ವಿಶಾಲ್ ಮಾರ್ಟ್ವರೆಗೂ ಬೀದಿ ದೀಪದ ಕೊರತೆ ಇರುವಂಥದ್ದು. ಅಂದರೆ ಬೀದಿ ದೀಪಗಳಿದ್ದರೂ ಸಹ ಆನ್ ಆಗದೆ ಇರುವುದು, ದಿನನಿತ್ಯ ಓಡಾಡುವಂತಹ ಪಾದಚಾರಿಗಳು ಒಂದು ಭಯದ ಭೀತರಾಗಿರುವಂಥದ್ದು. ಅಂದರೆ ಪ್ರತಿನಿತ್ಯ ಈ ಒಂದು ರಸ್ತೆಯಲ್ಲಿ ಶಾಲಾ ಮಕ್ಕಳಿಂದ ಹಿಡಿದು ಹಿರಿಯರು ಕಿರಿಯರು ಪ್ರತಿನಿತ್ಯ ಓಡಾಟ ನಡೆಸ್ತಾರೆ. ಜೊತೆಗೆ ಇದೇ ಒಂದು ರಸ್ತೆ ಮಾರ್ಗದವಾಗಿಯೇ ಏನು ಅಧಿಕಾರಿಗಳು ಸಹ ಸಂಚಾರ ನಡೆಸಿರುವಂಥದ್ದು. ವಾಹನಗಳ ಸಂಖ್ಯೆ ಅಂದರೆ ವಾಹನಗಳು ಏನು ಓಡಾಟ ನಡೆಸಿದಾಗ ಮಾತ್ರ ಅದರ ಬೆಳಕಿನಿಂದ ಇಲ್ಲಿ ಸಾರ್ವಜನಿಕರು ಓಡಾಡ್ಬೋದು. ನೀವು ದೃಶ್ಯದಲ್ಲಿ ನೋಡ್ತಿದ್ರೆ ಏನು ವೃದ್ಧರು ಸಹ ಇದು ನಡ್ಕಂತ ಬರ್ತಿರುವಂಥದ್ದು, ಇದು ವಾಹನದ ಬೆಳಕಿನಿಂದ ಈಗ ನಡ್ಕಂತ ಹೋದ್ರು. ಒಂದು ವೇಳೆ ವಾಹನ ಬರಲಿಲ್ಲ ಅಂದರೆ ಕತ್ತಲಲ್ಲಿ ಹೋಗುವಂಥ ಪರಿಸ್ಥಿತಿ ಸಹ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಪ್ರತಿನಿತ್ಯವೂ ಇದೇ ಒಂದು ಪರಿಸ್ಥಿತಿ ಆಗಿದೆ. ಅಂದರೆ ಕಳೆದ ಒಂದು ವಾರದಿಂದಲೂ ಸಹ ಈ ರೀತಿಯ ವಾತಾವರಣ ಇಲ್ಲಿ ಇರುವಂಥದ್ದು. ಅಂದರೆ davanagere ನಗರದ ಪ್ರಮುಖ ರಸ್ತೆಯಲ್ಲೇ ಬೀದಿ ದೀಪದ ಕೊರತೆ ಇರುವುದರಿಂದ ಸಂಧಿಗಳಲ್ಲಿ ಅಥವಾ ಸಣ್ಣ ಸಣ್ಣ ಓಣೆಗಳಲ್ಲಿ ಲೈಟಿನ ಕೊರತೆ ಇದೆ ಅಂದರೆ ಬಿಡಪ್ಪ ಅನ್ಬೋದು. ಆದರೆ davanagere ನಗರದ ಪ್ರಮುಖ ರಸ್ತೆಯಲ್ಲಿ ಈ ರೀತಿಯ ಬೀದಿ ದೀಪದ ಕೊರತೆಯಿಂದ ಸಾಕಷ್ಟು ಜನ ಭಯಭೀತರಾಗಿರುವಂಥದ್ದು. ಇಲ್ಲಿನ ಜನ ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಎಷ್ಟು ದಿನದಿಂದ ಈ ಥರ ಲೈಟ್ ಇಲ್ಲ, ಕತ್ತಲಮಯವಾಗಿದೆ davanagere?
ಸರ್, ನಾವು ಕಂಡಂತೆ ಸುಮಾರು ಈಗ ಒಂದು ವಾರದ ಮೇಲ್ಪಟ್ಟು ಸುಮಾರು 15 ದಿವಸದಲ್ಲೂ ಇತ್ತೀಚೆಗೆ ಈ ರೀತಿ ಕಂಡು ಬರ್ತಾ ಇದೆ. ನಾವು ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ನಾವು ವಾಯುವಿಹಾರಕ್ಕಾಗಿ ಹೋಗ್ತಾ ಇದ್ದೇವೆ. ನಾವು ನಿಟುವಳ್ಳಿಯಿಂದ ಸೀದಾ ಮಾಗನೂರು ಬಸಪ್ಪ ಮೈದಾನಕ್ಕೆ ನಾವು ಪ್ರತಿ ದಿವಸ ಸಾಯಂಕಾಲ 6 ಗಂಟೆಯಿಂದ ಸುಮಾರು 8:30ವರೆಗೂ ನಾವು ಅಲ್ಲಿ ವ್ಯಾಯಾಮ ಮತ್ತು ವಾಕನ್ನು ಮಾಡ್ತಾ ಇದ್ದೇವೆ. ಪ್ರತಿ ದಿವಸ ನನಗೀಗ ನಾನು ನಿವೃತ್ತಿಯಾಗಿರ್ತಕ್ಕಂಥ ನೌಕರರಾಗಿರೋದ್ರಿಂದ ಈಗ ಸುಮಾರು 4.5 ತಿಂಗಳಾಯಿತು. ಈಗ ನಾನು ಪ್ರತಿ ದಿವಸ ಹೋಗ್ಬೇಕಾದ್ರೆ ನಮಗೆ ಸಿಕ್ಕಾಪಟ್ಟೆ ವಾಹನಗಳ ಸಂಚಾರ ದಟ್ಟಣೆಯಿಂದ ಕೂಡಿರ್ತದೆ. ಇಲ್ಲಿ ಬೀದಿ ದೀಪಗಳು ಇಲ್ಲದಿದ್ದರೆ ನಮಗೆ ಭಾಳ ತೊಂದರೆ ಆಗ್ತಾಯಿದೆ. ಸಾರ್ವಜನಿಕರಿಗೆ ಅತಿ ಹೆಚ್ಚು ನಾವು ಇದು ಒಂದು ಮುಖ್ಯ ರಸ್ತೆ ಆಗಿರೋದ್ರಿಂದ ಸಿಟಿಗೆ ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಮತ್ತು ಊರುಗಳಿಗೆ ಹೋಗಲಿಕ್ಕೆ ಭಾಳ ಭಾಳ ತೊಂದರೆ ಆಗ್ತಾಯಿದೆ. ವಾಹನ ಸಂಖ್ಯೆಗಳು ಇತಿ ದಟ್ಟಣೆ ಆಗಿರೋದ್ರಿಂದ ನಾವು ಸೈಡಲ್ಲಿ ಹೋಗೋಕ್ಕೂ ಬೆಳಕಿಲ್ಲದೆ ನಾವು ಕಲ್ಲು ಎಡವಿ ಅಥವಾ ಇನ್ನು ಏನಾದರೂ ಅಪಘಾತಗಳಿಗೆ ನಾವು ತುತ್ತಾಗ್ತೇವೆ. ಆದಷ್ಟು ಈ davanagere ಯ ವಿದ್ಯುತ್ ಶಕ್ತಿಯ ಮಂಡಳಿಯವರು ಅಧಿಕಾರಿ ವರ್ಗದವರು ಇತ್ತ ಗಮನ ಹರಿಸಿಕೊಂಡು ನಮಗೆ ಮೂಲ ಸೌಕರ್ಯವಾಗಿರ್ತಕ್ಕಂಥ ಬೀದಿ ದೀಪವನ್ನು ತಕ್ಷಣವೇ ನೀವು ಬಂದು ನೋಡಿ ಇದಕ್ಕೆ ನಮಗೆ ಪರಿಹಾರವನ್ನು ಶೀಘ್ರದಲ್ಲೇ ಬಗೆಹರಿಸಿ ಅಂತ ನಾನು ನಂಬಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಆಗ್ತಿದೆ, ಒಂದ್ ಕಡೆ ಸಾವುಗಳು ಆಗ್ತಿದೆ. ಸಾಕಷ್ಟು ಜನ ಅಂದ್ರೆ ಚಿಕ್ಕ ವಯಸ್ಸಿನ ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಿದೆ. ಬೆಳಕಿರೋ ಜಾಗದಲ್ಲೇ ನಾಯಿಗಳು ಅಟ್ಯಾಕ್ ಮಾಡ್ತಾರೆ, ಇಂಥ ಕತ್ತಲಲ್ಲಿ ಆದ್ರೆ ಹೆಂಗೆ
ಹೌದೌದು.
ಇದೊಂದು ಸತ್ಯ. ನೀವು
ಈಗ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಕೂಡ ಏನಾಗಿದೆಯಪ್ಪ ಅಂದರೆ ಬೀದಿ ನಾಯಿಗಳ ಸಂಖ್ಯೆ ಭಾಳ ಹೆಚ್ಚಾಗಿರೋದ್ರಿಂದ ನಮ್ಮಂಥ ವಯಸ್ಸಿನ ಒಂದು ಯುವಕರು ಏನದಾವಲ್ಲ ಆ ಹೋಗ್ಲಿಕ್ಕೆ ಭಾಳ ತೊಂದರೆ ಆಗ್ತದೆ. ಯಾಕಂದರೆ ನನಗೆ ಕೂಡ ಆರಾಮ ಇಲ್ಲದ ಪ್ರಯುಕ್ತ ಪ್ರತಿ ದಿವಸ ನಾನು ವ್ಯಾಯಾಮ ಮಾಡೋದ್ರಿಂದ ನಾನು ಮುಂದಿನ ವ್ಯಾಯಾಮ ಮಾಡ್ತಾ ಹೋಗ್ಬೇಕಾದ್ರೆ ಅಟ್ಯಾಕ್ ಮಾಡ್ತಾ ಇದ್ದಾವೆ. ಯಾಕಂದರೆ ಬೆಳಕಿಲ್ಲದ ಹೊತ್ತಿಗೆ ನಾವು ಏನು ಎಲ್ಲಿ ಏನಿದೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಭಾಳ ನಾವು ತೊಂದರೆಯನ್ನು ಏರ್ಪಡಿಸ್ತೇವೆ. ಆದಷ್ಟು ಅತಿ ಶೀಘ್ರದಲ್ಲೇ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್? ಈಗ ನೀವು ಪ್ರತಿನಿತ್ಯ ನೋಡ್ತೀರಾ, ಮಹಿಳೆಯರಿಂದ ಹಿಡಿದು ವೃದ್ಧರು ಸಹ ಈ ಒಂದು ರೋಡಲ್ಲಿ ಓಡಾಡ್ತಾರೆ. ಅಂದ್ರೆ ವಾಹನ ಇದ್ದಾಗ ಏನೋ ನಡೆಯುತ್ತೆ, ವಾಹನ ಬೆಳಕಿರುತ್ತೆ, ಪಾದಚಾರಿಗಳು ಓಡಾಟ ನಡೆಸೋದು ಹೆಂಗೆ
ಭಾಳ ಭಾಳ ಕಷ್ಟ ಆಗ್ತದೆ ಸರ್, ಭಾಳ ಕಷ್ಟ ಆಗ್ತದೆ. ನಾವು ಡೈಲಿ ಅಡ್ಡಾಡ್ತಿದೇವಲ್ಲ, ನೋಡ್ಕೊಂಡು ಬರ್ಬೇಕು. ಪ್ರತಿಯೊಂದು ಹೆಜ್ಜೆಜ್ಜೆಗೂ ನಾವು ಇಲ್ಲಿ ನೋಡಿ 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 ಇಡೋಕ್ಕಾಗೈತೆ, ಆ ಥರ ಪರಿಸ್ಥಿತಿ ಇದೆ ಮೇನ್ ರೋಡ್ನಲ್ಲಿ. ನೋಡಿರಿ, ಈ ವಾಹನ ದಂಟಣೆ ಏನ್ರಿ, ಸೈಡಿಗೆ ಬರೋಕಲ್ಲೇ ಭಾಳ ಪ್ರಾಬ್ಲಮ್ ಆಗ್ತದೆ.
ವಾಹನಗಳ ಸಂಖ್ಯೆ ದಟ್ಟಣೆ ಇದೆ,
ದಯವಿಟ್ಟು ನೀವು ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಲೇಬೇಕು. ನೋಡಿ, ಆದಷ್ಟು ಶೀಘ್ರದಲ್ಲೇ ನೀವು ಇದನ್ನು ಮಾಡ್ತೀರಿ ಅಂತ ನಾವು ನಂಬ್ಕೊಳ್ಳೋಣ.
ಬೀದಿ ದೀಪಗಳನ್ನ
ನೋಡಿರಿ ಹೆಂಗೆ ಮಾಡ್ತೀರಿ, ನಿಮ್ಮ ಇಷ್ಟ.
ಅಂದ್ರೆ ವಾಹನಗಳು ಕೆಲವೊಂದು ಗಾಡಿಗಳಿಗೆ ಬೆಳಕು ಜಾಸ್ತಿ ಇರಲ್ಲ, ಅಪಘಾತ ಆಗ್ತವೆ.
ಹೌದು ಹೌದು ಹೌದು, ಅದೇ ಸಮಸ್ಯೆ ಆಗಿದೆ. ಒಂದು ಫೋಕಸ್ ಬರುತ್ತೆ, ಒಂದು ಡೌನ್ ಆಗುತ್ತೆ. ಆ ಟೈಮ್ನಾಗ ನಮಗೆ ಕಣ್ಣ ಕಾಣಲ್ಲ. ಆ ಥರ ನಾವು ಸೈಡ್ ಬರೋಕಾರ ಸೈಡ್ ನೋಡ್ರಿ, ಈಗ ಕಾರ್ಗಳು ನಿಂತಿರ್ತಾವೆ, ಎಡವಿ ಎಡವಿ ಬಿದ್ದಿದ್ದಾರೆ ಎಷ್ಟೋ ಜನ. ನೋಡ್ರಿ, ಮಕ್ಕಳಂತೂ ಓಡಾಡೋಕ್ಕೆ ಇಲ್ಲ, ಸಾಧ್ಯನೇ ಇಲ್ಲ.
ಅದ್ರಾಗ ನಾಯಿಗಳ ಸಂಖ್ಯೆ
ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪ್ರತಿನಿತ್ಯ ಇದೇ ರೋಡಲ್ಲಿ ಓಡಾಡ್ತಾರೆ, ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ?
ಏನು ಮಾಡ್ತಾರೆ ಅವ್ರು? ಎಲ್ಲ ಹೋಗ್ತಾರ, ಕಾರ್ನೇ ಬರ್ತಾರೆ, ಕಾರ್ನೇ ಹೋಗ್ತಾರೆ. ಅವ್ರದ್ದು ಏನೈತ್ರಿ, ಅವರು ಕಾರ್ನಾಗ ಬರೋದು ಸಾರ್ವಜನಿಕರಿಗೆ ತೊಂದರೆ ಇದು.
ಇಲ್ಲಿ ಸಾರ್ವಜನಿಕರ ತೊಂದರೆ ಅಷ್ಟೇ, ವಾಹನದಾರ ತೊಂದರೆ ಇಲ್ಲ, ಸಾರ್ವಜನಿಕರು.
ಯಾರು ಮಕ್ಕಳು ಮರಿ ಹೆಣ್ಣು ಮಕ್ಕಳು ನೋಡ್ರಿ, ಹೆಣ್ಣು ಮಕ್ಕಳು ಹೆಂಗೆ ಓಡಾಡೋಕೆ ಕೇಳ್ರಿ ಈ ಕತ್ಲಾಗ, ಏನು ಮಾಡೋಕ್ಕೆ?
ಲೈಟೇ ಇಲ್ಲ, ಒಂದ್ ವಾರ ಆಯ್ತು, ಒಂದ್ ವಾರ ಆಯ್ತಪ್ಪ, ಲೈಟ್ ಇಲ್ಲ ಏನಿಲ್ಲ.
ಮಾತಾಡು ಮಾತಾಡಮ್ಮ.
ಓಡಾಡಕ್ ಹೆಂಗ್ ಓಡಾಡೋಣ? ಕತ್ಲು, ಕಣ್ ಕಾಣಲ್ಲ ನಮಗೆ. ಒಂದ್ ಸ್ವಲ್ಪ ಹಾಕ್ರಿ, ಓಡಾಡ್ತೀವಿ. ಇಲ್ಲೇ ಅಂಗಡಿ ಇದಾವೆ, ಮಾಡ್ಕೊಂಡು ದುಡ್ಕೊಂಡ್ ತಿಂತೀವಿ ಒಂಚೂರ.
ಎಷ್ಟು ದಿನ ಆಯ್ತು ಹಿಂಗೆ ಹೋಗಿ ಕತ್ಲಾಗಿ?
ಹಿಂಗ್ ಹೋಗಿ ಎಲ್ಲ 15 ದಿವಸ ಆತು, 15-20 ದಿವಸ ಆತು.
ಹಾ ಹಾ ಹಾ
ಒಂದ್ ಸ್ವಲ್ಪ ಹಾಕ್ರಿ.
ದಿನನಿತ್ಯ ಇಲ್ಲೇ ಓಡಾಡೋರು
ದಿವಸ ಇಲ್ಲೇ ಓಡಾಡ್ತೀವಿ. ಬೆಳಿಗ್ಗೆ ಬಂದ್ರೆ ಈಗ ಹೋಗ್ತೀವಿ ನೋಡು. ಒಂದೊಂದ್ ದಿವಸ 10 ಗಂಟೆಗೆ ಹೋಗ್ತೀವಿ, 9 ಗಂಟೆಗೆ ಹೋಗ್ತೀವಿ. ಕತ್ಲು ಕಾಣಲ್ಲ ಕಣ್ಣು ಸರಿಯಾಗಿ. ಒಂದ್ ಸ್ವಲ್ಪ ಹಾಕ್ರಿ, ಪುಣ್ಯ ಬರ್ತದೆ.
ನಾಯಿಗಳು ಕಾಟ ಬೇರೆ ಇದೆ ದಿವಿ.
ನಾಯಿಗಳು ಬೇರೆ ಅಡ್ಡಾಡ್ತಾವ, ಎಲ್ಲಾರ ಕಚ್ಗಿಚ್ಚಾವಂತ ಎದ್ರಕಿ ಮೊಬೈಲ್ ಟಾರ್ಚರ್ ಬಿಟ್ಕೊಂಡ್ ಬಿಟ್ಕೊಂಡು ಹೋಗ್ತೀವಿ.
ದಿನ ಹಿಂಗೆ ಆಗಿದೆ.
ದಿನ ಹಿಂಗೆ ಆಗಿದೆ ಬಿಡಿ, ಒಂದ್ ಸ್ವಲ್ಪ ಪುಣ್ಯ ಬರ್ತದೆ ನಿಮಗೆ.
ಓಕೆ, ಇದು ಏನು ಇಲ್ಲಿನ ಸ್ಥಳೀಯರು ಮತ್ತು ಪಾದಚಾರಿಗಳ ಒಂದು ಮಾತಾಗಿರೋದು. ಜೊತೆಗೆ ವಾಹನ ಸಂಚಾರರು ನಮ್ಮ ಜೊತೆಗಿದ್ದಾರೆ. ಸರ್, ಈ ಒಂದು ರಸ್ತೆಯಲ್ಲಿ ಬೆಳಕಿನ ಕೊರತೆ ಇದೆ.
ಹೌದು, ಫುಲ್ ಇದೆ ಅಲ್ಲ ನೋಡ್ರಿ, ಒಂದು ಲೈಟರ್ ಆಯ್ತಾ? ಹಾಂ, ಒಂದು ಸ್ವಲ್ಪ ಕ್ಯಾಮ್ರಾ ಕಡೆ ತೋರಿಸ್ರಿ, ಒಂದು ಲೈಟ್ ಇಲ್ಲ ಬೀದಿ ಲೈನು. ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಇದನ್ನ ನೋಡಿದಾರೆ ಅದನ್ನ ಈ ಏರಿಯಾಗೆ ಸಂಬಂಧಪಟ್ಟವರು ಮಾಡ್ತಾರೆ ಅಲ್ರಿ. ತೀರ ಅಷ್ಟು ಕಾಮನ್ ಸೆನ್ಸ್ ಇಲ್ರಿ. ಇದಕ್ಕೆ ಅಂತ ದುಡ್ಡು ಖರ್ಚು ಮಾಡ್ತಾರಲ್ರಿ, ಇದಕ್ಕೆ ಅಂತ ದುಡ್ಡು ಎತ್ತಿಡ್ತಾರಲ್ರಿ, ಎಲ್ಲೈತ್ರಿ ಅವ್ರದ್ದು? ಕಣ್ಣಿಗೆ ಕಾಣಿಸಲ್ಲ ಅವ್ರಿಗೆಲ್ಲ. ಇದು ಸ್ವಲ್ಪ ನೋಡ್ರಿ, ಇಲ್ಲೆಲ್ಲ ಎಷ್ಟು ಪಾದಚಾರಿಗಳಿಗೆ ಭಾರಿ ತೊಂದರೆ ಆಗ್ತಾಯಿದೆ, ನಾಯಿ ಕಾಟ ಇದೆ. ಆಮೇಲೆ ನೈಟ್ ಹೊತ್ತು ಆಕ್ಸಿಡೆಂಟ್ಗಳಾಗ್ತದೆ. ಟೂ ವೀಲರ್ ಸಡನ್ನಾಗಿ ಮುಂದ್ಗಡೆ ಗಾಡಿ ಕಾಣ್ದೇನೆ ಕೆಲವೊಬ್ರು ಹೋಗಿ ಹಿಂದ್ಗಡೆಯಿಂದ ಗೊತ್ತಾ ಇದ್ದಾರೆ. ನನ್ನ ಕಣ್ಣಾರೆ ನಾನು 3 ಆಕ್ಸಿಡೆಂಟ್ ನೋಡಿದ್ದೀನಿ ನಾನೇ, 3. ಅದಕ್ಕೆ ಸಂಬಂಧಪಟ್ಟರು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಸಾರ್ವಜನಿಕರಿಗೆ ಏನು ತಿಳಿಸೋದು, ಏನೋ ಎಷ್ಟು ಸಮಸ್ಯೆ ಆಗಿದೆ ಅನ್ನೋದು ನಾನು ಸಂಬಂಧಪಟ್ಟವ್ರು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದು ನೋಡಿ, ಸ್ವಲ್ಪ ಈ ಕಡೆ ಕಣ್ ತೆಗೆದು ನೋಡ್ಬೇಕು ನೀವೆಲ್ಲ.
ಇದು ಇಲ್ಲಿನ ಪರಿಸ್ಥಿತಿ. ಅಂದ್ರೆ davanagere ನಗರ ಸ್ಮಾರ್ಟ್ ಸಿಟಿ ಆದ್ರೂ ಸಹ ಪ್ರಮುಖ ರಸ್ತೆಯಲ್ಲಿ ಬೀದಿ ದೀಪದ ಕೊರತೆ, ಅಂದ್ರೆ ಬೆಳಕಿನ ಕೊರತೆ ಇರುವಂಥದ್ದು. ಇದರಿಂದಾಗಿಯೇ ಏನು ನಾಯಿ ದಾಳಿ ಆಗಲಿ, ಜೊತೆಗೆ ಏನು ಸರಗಳತನ, ಅಂದ್ರೆ ಮಹಿಳೆಯರು ಮತ್ತು ವಯಸ್ಸಾದವರಂತರು ಓಡಾಡೋರು ತುಂಬಾ ಕಷ್ಟ ಆಗಿದೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ರಸ್ತೆಗೆ ಒಂದು ಬೆಳಕನ್ನು ನೀಡಬೇಕೆಂಬುದು ನಮ್ಮ ವಾಹಿನಿಯ ಆಶಯವಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಹನುಮಂತರಾವ್ ಜೊತೆ ಅಣ್ಣೇಶ್, one Kannada news, Davanagere.